ಹೊಳೆನರಸೀಪುರ ಪಟ್ಟಣದ ದೇವಾಂಗ ಶ್ರೀರಾಮ ಮಂದಿರದಲ್ಲಿ ಎಂಬತ್ತೇಳನೇ ವರ್ಷದ ಧನುರ್ಮಾಸ ತಿಂಗಳ ಭಜನಾ ಮಹೋತ್ಸವವು ಡಿಸೆಂಬರ್ ಹದಿನಾರರಂದು ಪ್ರಾರಂಭಗೊಂಡಿದ್ದು, ಸಂಪ್ರದಾಯದ ಆಚರಣೆಯಲ್ಲಿ ಶ್ರೀರಾಮನ ಭಕ್ತರು ತೊಡಗಿಸಿಕೊಂಡು ಸಂಸ್ಕೃತಿಯ ಪಾಲನೆ ಮಾಡುವ ಜೊತೆಗೆ ಭಜನಾ ಮಹೋತ್ಸವಕ್ಕೆ ವಿಶೇಷ ಮೆರುಗನ್ನು ನೀಡುತ್ತಾ ಸಾಗಿದ ಆಚರಣೆಯು ಸಂಕ್ರಾಂತಿ ಹಬ್ಬದ ದಿನವಾದ ಗುರುವಾರ ಸಂಪನ್ನವಾಯಿತು. ಧನುರ್ಮಾಸ ಭಜನಾ ಉತ್ಸವವನ್ನು ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ದಿವಂಗತ ಟಿ ನಂಜಪ್ಪ ಹಾಗೂ ಇತರರು ಪ್ರಾರಂಭಿಸಿದ್ದರು. ಅಂದಿನಿಂದ ನಿರಂತರವಾಗಿ ಜರುಗುತ್ತಿರುವ ಭಜನಾ ಮಹೋತ್ಸವವನ್ನು ಕಳೆದ ಮೂವತ್ತೆಂಟು ವರ್ಷಗಳಿಂದ ಹಿರಿಯರಾದ H N Venkataramanaiah, A Jagannath, Neelakantappa, Ishwara Kumar ಹಾಗೂ ಇತರರ ಮಾರ್ಗದರ್ಶನದಲ್ಲಿ ಜರುಗುತ್ತಿದೆ. ಪ್ರತಿನಿತ್ಯ ಮುಂಜಾನೆ ಐದು ಗಂಟೆಗೆ ಪ್ರಾರಂಭಗೊಳ್ಳುವ ಭಜನಾ ಉತ್ಸವವು ಪೇಟೆ ಮುಖ್ಯ ರಸ್ತೆಯ ಮೂಲಕ ಸುಭಾಷ್ ವೃತ್ತ, ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಾಲಯ, ಬಸವನಗುಡಿ ದೇವಾಲಯ, ಶ್ರೀ ಬನಶಂಕರಿ ದೇವಾಲಯದಲ್ಲಿ ಭಜನೆ ಮಂಗಳಾರತಿ ಸ್ವೀಕರಿಸಿ ಶ್ರೀ ರಾಮಮಂದಿರದಲ್ಲಿ ಮಹಾಮಂಗಳಾರತಿ, ನಂತರ ಭಜನಾ ಉತ್ಸವ ಸಂಪನ್ನಗೊಳ್ಳುತ್ತದೆ. ಭಜನಾ ಉತ್ಸವದಲ್ಲಿ H V Suresh Kumar, Kalachar, Shankara, Arun, Babu, H L Raghavendra, H R Ravi, Manjunath H L, Ganesha, Gokula, Chandra N J, Yogesh, Rajeev, Rajanna, army Vasantha, Kiran, Mohana, Ravi, Narayana, Nagendra, Prasannachar, Vasantha, Srinivasa, Yogananda, Shekhara, Tanmay, H R Shridhara, Shridhara, Poojitha, Anil, Puneeth, Rahul, Swathi, Dhanu, Aradhya, Sudha, Charmi, Hitesh, Jeevan, Poornashree, Shriya ಇತರರು ಭಾಗವಹಿಸಿದ್ದರು. ಭಜನಾ ಮಹೋತ್ಸವದ ನಂತರ ದೇವಾಂಗ ಶ್ರೀರಾಮಮಂದಿರದಲ್ಲಿ ಉನ್ನತ ಶಿಕ್ಷಣ, ಪಿಯುಸಿ, ಎಸ್ಎಸ್ಎಲ್ಸಿಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳನ್ನು ಅಭಿನಂದಿಸಿ ಸನ್ಮಾನಿಸಲಾಯಿತು ಹಾಗೂ ಗಣ್ಯರನ್ನು ಗೌರವಿಸಲಾಯಿತು.